ಕಾಂಪೌಂಡ್ ಗೋಡೆ ಕುಸಿದು ಚರಂಡಿಯಲ್ಲಿ ಬಿದ್ದ ಪರಿಣಾಮ ರಸ್ತೆಯಲ್ಲಿ ನೀರು ತುಂಬಿ ಸಂಚಾರಕ್ಕೆ ತೊಡಕಾಗುತ್ತಿದ್ದು, ಇದನ್ನು ಸರಿಪಡಿಸುವಂತೆ ಗೋಕರ್ಣ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಅಧಿಕಾರಿಗಳಿಗೆ ತಿಳಿಸಿದರೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಎಂದು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ನಾಗರಾಜ್ ಹಿತ್ತಲಮಕ್ಕಿ ಹೇಳಿದ್ದಾರೆ. ಈ ಕುರಿತು ತೊಂದರೆಯಾಗುತ್ತಿರುವ ಸ್ಥಳವನ್ನ ಮಾಧ್ಯಮದವರಿಗೆ ತೋರಿಸಿ ಸಮಸ್ಯೆಯನ್ನ ವಿವರಿಸಿದ ನಾಗರಾಜ್ ಹಿತ್ತಲಮಕ್ಕಿ, ತಕ್ಷಣ ಸ್ವಚ್ಛಗೊಳಿಸಿ ನೀರು ಸರಾಗವಾಗಿ ಹೋಗುವಂತೆ ಮಾಡಿಕೊಡಬೇಕು. ಇಲ್ಲವಾದರೆ ಜಿಲ್ಲಾ ಮಟ್ಟದ ಅಧಿಕಾರಿ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ದೂರು ನೀಡಲಾಗುವುದು. 4 ತಿಂಗಳ ಹಿಂದೆ ಗೋಡೆಯ ಕಲ್ಲು ಗಟಾರದಲ್ಲಿ ತುಂಬಿದೆ. ಅಂದೇ ಗ್ರಾಮ ಪಂಚಾಯತ್ಗೆ ತಿಳಿಸಿದ್ರೂ ಸರಿಪಡಿಸದೆ ಬಿಟ್ಟಿದ್ದು ಇವರ ನಿರ್ಲಕ್ಷ್ಯ ಜನರಿಗೆ ಸಂಕಷ್ಟ ತಂದಿದೆ. ಇಲ್ಲಿನ ವಸತಿ ಮನೆಗಳಿಗೂ ನೀರು ನುಗ್ಗುವ ಅಪಾಯವಿದ್ದು, ಕಳೆದೆರಡು ದಿನದಿಂದ ಸುರಿದ ಮಳೆಯಿಂದ ಸಂಪೂರ್ಣ ಜಲಾವೃತಗೊಂಡಿತ್ತು ಎಂದಿದ್ದಾರೆ. ಅಲ್ಲದೆ ಈ ಭಾಗದ ಚರಂಡಿ ಹೂಳೆತ್ತದೆ 2 ವರ್ಷವಾಗಿದ್ದು ಹೂಳು ತೆಗೆದು ಸ್ವಚ್ಛಗೊಳಿಸುವಂತೆ ಆಗ್ರಹಿಸಿದ್ದಾರೆ. ವೃಕ್ಷಮಾತೆ ಅರಣ್ಯದ ಜ್ಞಾನಕೋಶ ಎಂದೇ ಖ್ಯಾತಿ ಪಡೆದಿರುವ ಅಂಕೋಲಾ ತಾಲೂಕಿನ ಹೊನ್ನಳ್ಳಿಯ ಪದ್ಮಶ್ರೀ ತುಳಸಿಗೌಡರು ಕೃಷಿ ಕ್ಷೇತ್ರದಲ್ಲಿ ಮಾಡಿರುವ ಸಾಧನೆಯನ್ನ ಗುರುತಿಸಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ 36ನೇ ಘಟಿಕೋತ್ಸವದಲ್ಲಿ ಗೌರವ ಡಾಕ್ಟರೇಟ್ ನೀಡಲಾಗಿದೆ. ರಾಜ್ಯಪಾಲರು ಹಾಗೂ ಕೃಷಿ ವಿಶ್ವವಿದ್ಯಾಲಯದ ಕುಲಾಧಿಪತಿ ಥಾವರ್ ಚಂದ್ರ ಗೆಹ್ಲೋಟ್ ಗೌರವ ಡಾಕ್ಟರೇಟ್ ಪದವಿಯನ್ನ ತುಳಸಿಗೌಡರಿಗೆ ಪ್ರದಾನ ಮಾಡಿದ್ರು. ಈ ಮೂಲಕ ವೃಕ್ಷಮಾತೆ ತುಳಸಿಗೌಡರು ಇನ್ಮುಂದೆ ಪದ್ಮಶ್ರೀ ಡಾಕ್ಟರ್ ತುಳಸಿಗೌಡರೆಂದು ಕರೆಸಿಕೊಳ್ಳಲಿದ್ದಾರೆ. 300ಕ್ಕೂ ಅಧಿಕ ಕಾಡು ಮರಗಳ ಬಗ್ಗೆ ಮಾಹಿತಿ ಇರುವ ಇವರು ಅರಣ್ಯದ ವಿಶ್ವಕೋಶ ಎಂದೇ ಖ್ಯಾತಿ ಗಳಿಸಿದ್ದಾರೆ. ಕಾಡಿನಲ್ಲಿ ಔಷಧೀಯ ಸಸ್ಯಗಳನ್ನ ಸಂರಕ್ಷಿಸಿ ಹೆಚ್ಚೆಚ್ಚು ಬೆಳೆಸಿರುವ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಜೂನ್ 12 ಸೋಮವಾರ ಬೆಳಿಗ್ಗೆ 11 ಗಂಟೆಗೆ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಡೆದ ಘಟಿಕೋತ್ಸವದಲ್ಲಿ ಬರಿಕಾಲಲ್ಲಿ ತೆರಳಿ ತುಳಸಿಗೌಡರು ಡಾಕ್ಟರ್ ಆಫ್ ಸೈನ್ಸ್ ಪದವಿಯನ್ನ ಪಡೆದಿರುವುದು ವಿಶೇಷ ಸಂಗತಿ. ಈ ಮೂಲಕ ಕೃಷಿ ಕ್ಷೇತ್ರದಲ್ಲಿ ಸಾಧನೆಗೈದ ಕಾಡಿನ ಮಹಿಳೆಯೋರ್ವಳಿಗೆ ಒಲಿದ ಮೊದಲ ಗೌರವ ಡಾಕ್ಟರೇಟ್ ಪದವಿಯನ್ನ ಪಡೆದ ಹೆಗ್ಗಳಿಕೆಗೆ ತುಳಸಿಗೌಡರು ಪಾತ್ರರಾಗಿದ್ದಾರೆ. ತುಳಸಿಗೌಡರಿಗೆ ಈಗಾಗಲೇ 10 ಹಲವಾರು ಪ್ರಶಸ್ತಿಗಳು ಲಭಿಸಿವೆ. 2022ರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಕೇಂದ್ರ ಸರ್ಕಾರದ ಪ್ರಿಯದರ್ಶಿನಿ ಪ್ರಶಸ್ತಿ, ವೃಕ್ಷಮಿತ್ರ ಪ್ರಶಸ್ತಿ ಇನ್ನಿತರ 10 ಹಲವಾರು ಪ್ರಶಸ್ತಿಗಳನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಪದ್ಮಶ್ರೀ ಬಂದ ಬಳಿಕ ಅವರ ಮನೆಗೆ 100ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು ಭೇಟಿ ನೀಡಿ ಗೌರವಿಸಿ ಸನ್ಮಾನಿಸಿದ್ದಾರೆ. ಇದೀಗ ತುಳಸಿಗೌಡರಿಗೆ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪದವಿ ನೀಡಿರೋದು ಇಡೀ ಉತ್ತರ ಕನ್ನಡ ಜಿಲ್ಲೆ ಹೆಮ್ಮೆ ಪಡುವಂತಾಗಿದೆ. ರಾಜ್ಯಪಾಲರು ಹಾಗೂ ಕೃಷಿ ವಿಶ್ವವಿದ್ಯಾಲಯದ ಕುಲಾಧಿಪತಿ ಥಾವರ್ಚಂದ್ ಗೆಹ್ಲೋಟ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಭಾರತ ಸರ್ಕಾರದ ಕೃಷಿ ಸಂಶೋಧನೆ ಹಾಗೂ ಶಿಕ್ಷಣ ವಿಭಾಗದ ಕಾರ್ಯದರ್ಶಿ, ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ನ ಮಹಾನಿರ್ದೇಶಕರಾದ ಡಾಕ್ಟರ್ ಹಿಮಾಂಶು ಪಾಠಕ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು. ಕರ್ನಾಟಕ ರಾಜ್ಯ ಕೃಷಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ, ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯದ ಎಲ್ಲಾ ಬೋಧಕ ಸಿಬ್ಬಂದಿಗಳು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ನನಗೆ ಡಾಕ್ಟರೇಟ್ ಪದವಿ ಗೌರವ ಸಿಗುತ್ತದೆ ಎಂದು ಅಂದುಕೊಂಡಿರಲಿಲ್ಲ. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಮುಂದೆಯೂ ಹೀಗೆ ಇರಲಿ. ಆದಷ್ಟು ಹೆಚ್ಚೆಚ್ಚು ಸಸ್ಯಗಳನ್ನ ಬೆಳೆಸಿ ಅರಣ್ಯನಾಶ ಸಂಪೂರ್ಣ ತಡೆಗಟ್ಟಿ ಕಾಡಿದ್ದರೆ ಮುಂದಿನ ನಮ್ಮ ಪೀಳಿಗೆ ಬದುಕುಳಿಯಲು ಸಾಧ್ಯ.
ಇವತ್ತು ನಿಮಗೆ ಡಾಕ್ಟರೇಟ್ ಪದವಿಯನ್ನು ಪ್ರದಾನ ಮಾಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ?
ನಂಗೆ ಖುಷಿ ಆಯಿತು. ನಂಗೆ ಗೊತ್ತಿಲ್ಲ, ಹೀಗೆ ಗೊತ್ತಾದ್ದು. ಇನ್ನಾಗ ಮೊನ್ನಾಗಿ ಗೊತ್ತಿತ್ತು.
ಇನ್ನು ಮುಂದೆ ಇಷ್ಟು ದಿನ ನೀವು ವೃಕ್ಷ ಮಾತೆ ತುಳಸಿಗೌಡ ಅಂತ ಕರಿತಿದ್ರು, ಇವತ್ತು ಇನ್ನು ಮುಂದಿಂದ ನಿಮಗೆ ಡಾಕ್ಟರ್ ತುಳಸಿಗೌಡ ಅಂತ ಕರೀತಾರೆ.
ಹಾಂ, ಕರೆ.
ಖುಷಿ ಆಗ್ತಾ ಇದೆ ನಿಮಗೆ?
ನೀವು ಕರೆದು ಎಲ್ಲ ಖುಷಿನೇ.
ಇಷ್ಟೊಂದು ಪ್ರಶಸ್ತಿ ಸಿಕ್ಕಿದೆ ನಿಮ್ಗೆ, ಏನ್ ಅನ್ಸ್ತದೆ?
ನಂಗೆ ಖುಷಿಯ.
ಖುಷಿಯ. ಪದ್ಮಶ್ರೀ ಎಲ್ಲ ಸಿಕ್ಕಿದೆ ನಿಮಗೆ?
ಹೌದು, ರಾಜ್ಯ ಪ್ರಶಸ್ತಿ, ಪದ್ಮಶ್ರೀ ಎಲ್ಲ ಸಿಕ್ಕಿದೆ.
ಮತ್ತೆ
Karavali Munjavu digital news, Akshay Shetty, Ramanguli. ಎರಡು ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿರುವ ಗಂಡನಿಗೆ ಪತ್ನಿಯೇ ಕಿಡ್ನಿ ನೀಡಲು ಮುಂದಾದರೂ ಸಹ ಶಸ್ತ್ರಚಿಕಿತ್ಸೆ ನಡೆಸಲು ಆರ್ಥಿಕ ಸಮಸ್ಯೆಯಿಂದ ಪರದಾಟ ನಡೆಸುತ್ತಿದ್ದು, ನೆರವಿಗಾಗಿ ಜಿಲ್ಲಾಧಿಕಾರಿ ಮೊರೆ ಹೋಗಿದ್ದಾಳೆ. ಸೋಮವಾರ ಬೈತಕೋಲ್ ಅಲಿಗದ್ದ ಯುವ ಹೋರಾಟಗಾರರ ವೇದಿಕೆಯ ಸಹಕಾರದಲ್ಲಿ ಕಾರವಾರದ ಕೋಡಿಭಾಗದ ಪ್ರತಿಭಾ ರೇವಂಡಿಕರ್ ಜಿಲ್ಲಾಧಿಕಾರಿಯನ್ನ ಭೇಟಿ ಮಾಡಿ ತನ್ನ ಪತಿ ಸಚಿನ್ ರೇವಂಡಿಕರ್ ಎರಡು ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿದ್ದಾರೆ. ಈ ಮೊದಲು ಆರೋಗ್ಯಯುತವಾಗಿ ಇದ್ದ ನನ್ನ ಗಂಡನ ಕೂಲಿ ಕೆಲಸದಿಂದ ನನ್ನ ಕುಟುಂಬದ ದಿನನಿತ್ಯದ ಜೀವನವನ್ನ ನಡೆಸಿಕೊಂಡು ಬಂದಿದ್ದೇನೆ. ಆದರೆ ನನ್ನ ಗಂಡನ ಆರೋಗ್ಯದಲ್ಲಿ ಏಕಾಏಕಿ ಏರುಪೇರು ಉಂಟಾಗಿ ಅವರಿಗೆ ಹೆಚ್ಚಿನ ಚಿಕಿತ್ಸೆಗೆ ಮಣಿಪಾಲ್ ಆಸ್ಪತ್ರೆಯಲ್ಲಿ ದಾಖಲಿಸಿದ ಸಮಯದಲ್ಲಿ ನನ್ನ ಗಂಡನ ಎರಡು ಕಿಡ್ನಿ ವೈಫಲ್ಯಗೊಂಡಿದೆ ಎಂದು ವೈದ್ಯರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನನಗೆ ಯಾವುದೇ ದಿಕ್ಕು ತೋಚದೆ ಚಿಂತಾಜನಕ ಪರಿಸ್ಥಿತಿಯಲ್ಲಿ ಕುಟುಂಬ ಸಿಲುಕುವಂತಾಗಿದೆ. ನನ್ನ ಗಂಡನಿಗೆ ವಾರಕ್ಕೆ 2 ಸಲ ಕಾರವಾರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಮಾಡುತ್ತಾ ಬಂದಿದ್ದಾರೆ. ಇದೀಗ ನನ್ನ ಗಂಡನಿಗೆ ನಾನೇ ಒಂದು ಕಿಡ್ನಿ ಕೊಡಲು ನಿರ್ಧರಿಸಿದ್ದು, ನನ್ನ ವೈದ್ಯಕೀಯ ತಪಾಸಣೆ ನಡೆಸಿರುವ ಮಣಿಪಾಲ್ ಆಸ್ಪತ್ರೆಯ ವೈದ್ಯರು ನನ್ನ ಕಿಡ್ನಿ ಗಂಡನಿಗೆ ಕೊಡಲು ಯಾವುದೇ ಸಮಸ್ಯೆ ಇಲ್ಲ, ಎಲ್ಲಾ ವೈದ್ಯಕೀಯ ವರದಿ ಸರಿಯಾಗಿರುತ್ತದೆ ಎಂದಿದ್ದಾರೆ. ಆದರೆ ಕಿಡ್ನಿ ವರ್ಗಾವಣೆ ಮಾಡಿ ಶಸ್ತ್ರಚಿಕಿತ್ಸೆ ನಡೆಸಲು 15 ಲಕ್ಷ ರೂಪಾಯಿ ತಗುಲುವುದೆಂದು ಹೇಳಿದ್ದಾರೆ. ಆದರೆ ನಾವು ತೀರಾ ಬಡತನ ಕುಟುಂಬದಿಂದ ಬಳಲುತ್ತಿದ್ದು, ನನಗೆ ಯಾವುದೇ ತರಹದ ಆದಾಯ ಇರೋದಿಲ್ಲ ಹಾಗೂ ನನಗೆ 3 ವರ್ಷದ ಮಗು ಸಹ ಇದ್ದು ಕುಟುಂಬದ ನಿರ್ವಹಣೆಗೆ ದಿಕ್ಕು ತೋಚದೆ ಕಠಿಣ ಪರಿಸ್ಥಿತಿ ಬಂದೊದಗಿದೆ. ನನ್ನ ಗಂಡನ ಜೀವ ಉಳಿಸಲು ನಾನು ಬಹಳಷ್ಟು ಕಷ್ಟಪಡುತ್ತಿದ್ದು, ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನು ಒದಗಿಸಿಕೊಡಲು ನೆರವಾಗಬೇಕು ಎಂದು ಜಿಲ್ಲಾಧಿಕಾರಿಗಳಲ್ಲಿ ಹಾಗೂ ಸಾರ್ವಜನಿಕರಲ್ಲೂ ನೆರವಿನ ಹಸ್ತಕ್ಕಾಗಿ ಅಂಗಲಾಚಿದ್ದಾರೆ.
ದುಡಿಯೋರು ಇವರೇ ಆಗಿದ್ದು ನನಗೇನು ಈಗ ಆರ್ಥಿಕ ಸಹಾಯ ಆಗ್ತಾ ಇಲ್ಲ. ಅದಕ್ಕಾಗಿ ಇವರಿಗೆ ನಾನೇ ಕಿಡ್ನಿ ಕೊಡ್ತಾ ಇದ್ದೀನಿ. ಈಗ ಏನಾದರೂ ಹಣ ಸಹಾಯ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಏನು DC ಹತ್ರ ಏನು ಕೇಳ್ಕೊಂಡ್ರಿ ಈಗ?
ನಮ್ಗೆ ಹಣ ಸಹಾಯ ಆಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಸರ್.
ಎಲ್ಲಿ ಹಾಸ್ಪಿಟ್ಲಲ್ಲಿ?
ನಾವೀಗ ಕಸ್ತೂರ್ಬಾ ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀವಿ. ಈಗ ಅವರು ಕಿಡ್ನಿ ಟ್ರಾನ್ಸ್ಪ್ಲಾಂಟಿಗೆ ಒಂದು 10 ಲಕ್ಷ 15 ಲಕ್ಷ ತನಕ ಹೇಳಿದ್ದಾರೆ. ಈಗ ನಾವು ಸದ್ಯಕ್ಕೆ DC ಹತ್ರ ಬಂದಿದ್ದೀವಿ. ಇಲ್ಲಿ ಮನವಿ ತಗೊಂಡು ಅವ್ರ ಹತ್ರ ಏನಾದರೂ ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊಂಡು ಹೋಗೋಣ ಅಂತ. ಹಾಗೆ ಎಲ್ಲರ ಹತ್ರ ಬೇಡ್ಕೊಳ್ಳೋದು ಇದೆ ಅಂದರೆ, ನನಗೂ ಈಗ ತುಂಬ ಕಷ್ಟದಲ್ಲಿದ್ದೀನಿ. ಈಗ ಆದಷ್ಟು ನೀವು ಏನಾಗುತ್ತೆ ಅಷ್ಟು ನನಗೆ ಹೆಲ್ಪ್ ಮಾಡಿಸ್ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
DC ಅವ್ರು ಏನಂದರು?
DC ಅವರು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಮನವಿ CM ಹತ್ರನೂ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಅವರು.
ನಿಮ್ಮ ಕಿಡ್ನಿಯನ್ನು ನಿಮ್ಮ ಮನೆಯವ್ರಿಗೆ ಮ್ಯಾಚ್ ಆಗ್ತದೆ ಅಂತ ಹೇಳಿದಾರಾ?
ಹಾಂ, ಡಾಕ್ಟ್ರ್ ಸಲಹೆ ಕೊಟ್ಟಿರೋ ಪ್ರಕಾರ ನಮಗೆ ನನ್ನ ಕಿಡ್ನಿ ಇವ್ರಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳಿದ್ದಾರೆ. ಕೊಡ್ಬೋದು, ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಆದಷ್ಟು ಬೇಗ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ನಿಮ್ಮ ಹೆಸರು?
ಪ್ರತಿಭಾ ಸಚಿನ್ ರೇವಣಿಕರ್.
ಈ ಸಂದರ್ಭದಲ್ಲಿ ಬೈತಕೋಲ್ ಅಲಿಗದ್ದ ಯುವ ಹೋರಾಟಗಾರರ ವೇದಿಕೆ ಅಧ್ಯಕ್ಷ ವಿಲ್ಸನ್ ಫರ್ನಾಂಡಿಸ್, ವಿಶಾಲ್, ಅಭಿನೇಶ್, ಚೇತನ್, ಸೂರಜ್ ಹಾಗೂ ಕುಟುಂಬಸ್ಥರು ಇದ್ದರು. ನಗರಸಭೆಯ ಆವರಣದೆದುರು ಪ್ರತಿಷ್ಠಾಪಿಸಬೇಕಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಕಾರ್ಯದಲ್ಲಿ ನಗರಾಡಳಿತ ವಿಳಂಬ ಧೋರಣೆ ಅನುಸರಿಸುತ್ತಿದೆ ಎಂದು ಆಕ್ಷೇಪಿಸಿ ದಾಂಡೇಲಿ ನಗರಸಭೆ ಎದುರು ಆದಿ ಜಾಂಬವಂತ ಸಂಘ ಹಾಗೂ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಚಂದ್ರಕಾಂತ್ ನಡಿಗೇರ್, ದಾಂಡೇಲಿ ನಗರಸಭೆಯ ಎದುರು ಡಾಕ್ಟರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಅನುಮತಿ ಹಾಗೂ ಮಂಜೂರಿ ದೊರೆತು ವರ್ಷವೇ ಕಳೆಯುತ್ತಿದೆ. ಆದರೆ ನಗರಸಭೆಯವರು ಈ ಕೆಲಸವನ್ನ ಇನ್ನೂ ಪೂರ್ಣಗೊಳಿಸಿಲ್ಲ. ಅದ್ಯಾಕೆ ವಿಳಂಬ ಮಾಡುತ್ತಿದ್ದಾರೆಂಬುದು ತಿಳಿಯುತ್ತಿಲ್ಲ. ನಗರಾಡಳಿತ ತಕ್ಷಣ ಕಾರ್ಯಪ್ರವೃತ್ತವಾಗಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸಲಾಗುತ್ತದೆ ಎಂದರು. ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷ ಸುರೇಶ್ ಕೇದಾರಿ, ಮಹಿಳಾ ಜಿಲ್ಲಾ ಉಪಾಧ್ಯಕ್ಷೆ ಶ್ರೀನಿತ್ಯ ಕಾಂಬಳೆ, ದಾಂಡೇಲಿ ತಾಲೂಕ್ ಮಹಿಳಾ ಅಧ್ಯಕ್ಷೆ ಸರಸ್ವತಿ ಚೌಹಾಣ್, ಅಲ್ಪಸಂಖ್ಯಾತರ ಮಹಿಳಾ ಅಧ್ಯಕ್ಷೆ ಶಕೀಲಾ ಬಾನು, ದಾಂಡೇಲಿ ತಾಲೂಕಾ ಅಧ್ಯಕ್ಷ ಅನಿಲ್ ಕಾಂಬ್ಳೆ, ದಾಂಡೇಲಿ ನಗರ ಅಧ್ಯಕ್ಷ ಸತೀಶ್ ಚೌಹಾಣ್, ದಾಂಡೇಲಿ ನಗರ ಉಪಾಧ್ಯಕ್ಷ ನವೀನ್, ಅಂಬೇವಾಡಿ ಗ್ರಾಮ ಘಟಕ ಅಧ್ಯಕ್ಷ ಸದಾಶಿವ ಕಾಂಬಳೆ, ದ್ಯಾಮನ ಹರಿಜನ್, ವನ್ನೂರಪ್ಪ ಜರಿ, ನವೀನ್ ಚಕ್ಕಂ, ನಿಸಾರ್ ಶೇಖ್, ಧರ್ಮಣ್ಣ ಭಜಂತ್ರಿ, ಹುಸೇನ್ ಮಿಯಾ, ದತ್ತು ಮಲಗಿ, ಹನುಮಂತ ಹರಿಜನ್, ಕಲ್ಲಪ್ಪ ಹರಿಜನ್, ಶಕೀಲಾ ಬಾನು, ಸ್ನೇಹ ದೇಸಾಯಿ, ಶಂಕರ್ ಪೂಜಾರಿ, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಸಾದಿಕ್ ಮುಲ್ಲಾ, ಎಲ್ಲ ಕಾರ್ಯಕರ್ತರು ಭಾಗವಹಿಸಿದ್ದರು.